ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi, I am Joshi. ಮಧ್ಯಮವರ್ಗೀಯ ಅಂದರೆ ಯಾರು ಗೊತ್ತಾ? ಮಿಡ್ಲ್ ಕ್ಲಾಸ್ ಮ್ಯಾನ್ ಅಂದರೆ ಯಾರು ಗೊತ್ತಾ? ಯಾರು ಬರಲಾರದ ಆಪತ್ತುಗಳ ಬಗ್ಗೆ ಆತಂಕಪಟ್ಟು ತನಗೆ ತಾನೇ ಸುರಕ್ಷಿತಗೊಳಿಸ್ಕೊಳ್ಳಿಕ್ಕೆ ದಿನನಿತ್ಯ ಹೆಣಗಾಡ್ತಾನಲ್ಲ, ಆತನಿಗೆ ಮಧ್ಯಮ ವರ್ಗೀಯ ಅಂತ ಕರಿಬಹುದು. ಬರಲಾರದ ಆಪತ್ತು, ಆಪತ್ತು ಬರುವ ಸಾಧ್ಯತೆಗಳೇ ಇರೋದಿಲ್ಲ, ಆದರೂ ಆತ ಋಣಾತ್ಮಕವಾಗಿ ಆಲೋಚನೆಯನ್ನು ಮಾಡ್ತಾನೆ, ನಕಾರಾತ್ಮಕವಾಗಿ ಚಿಂತಿಸ್ತಾನೆ. ಹಂಗಾಗ್ಬಿಟ್ರೆ ಏನು ಮಾಡೋದು, ಹಿಂಗಾಗ್ಬಿಟ್ರೆ ಏನು ಮಾಡೋದು, ಅದಕ್ಕೆ ನಾವು ಇವತ್ತಿಂದನೇ ಸರಿಯಾಗಿರಬೇಕು, ಇವತ್ತಿಂದನೇ ನಾವೆಲ್ಲ ಬಂದೋಬಸ್ತ್ ಮಾಡ್ಕೋಬೇಕು ಅಂತ ಆತ ಪ್ರತಿ ದಿವಸ ವಿಲಿ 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 ಒದ್ದಾಡ್ತಾ ಇರ್ತಾನೆ. ನೋಡಿ, ಮಧ್ಯಮ ವರ್ಗೀಯನ ಮುಖದ ಮೇಲಿನ ನಗು ಇದೆಯಲ್ಲ, ಅದು ಶಾಶ್ವತವಾಗಿರೋದಿಲ್ಲ. ಆ ಕ್ಷಣದ ನಗು ಒಳಗಡೆಯ ಧಾವಂತ ಮತ್ತು ಆತಂಕದಿಂದ ಆಗಾಗ ಮಾಯ ಆಗ್ತಾನೆ ಇರುತ್ತೆ. ನಾನಿವತ್ತು ತುಂಬ ಸರಳವಾದಂಥ ಬದುಕನ್ನು ಸಹಜವಾಗಿ ಬದುಕುವಂಥ, ಯಾವ ರೀತಿಯದಾದಂಥ ಸಂಕೀರ್ಣತೆ ಇರಲಾರ್ದಂಥ, ಕಾಂಪ್ಲೆಕ್ಸ್ ಆಗಲಾರ್ದಂಥ ಒಂದಷ್ಟು ಟಿಪ್ಸ್ಗಳನ್ನು ಹೇಳ್ತೇನೆ. ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ, ನಾನು ಯಶಸ್ವಿಯಾಗಿದ್ದೀನಿ, ಆದ್ದರಿಂದ ಅದನ್ನು ನಿಮಗೆ ಹೇಳ್ತಾ ಇದ್ದೀನಿ. ಇವೆಲ್ಲ ಪ್ರಾಕ್ಟಿಕಲ್ ಆದಂಥ ಸಲಹೆಗಳು, ಯಾವುದೋ ಉಪದೇಶಗಳಂತೂ ಖಂಡಿತ ಅಲ್ಲ. ಜೊತೆಗೆ ನಾವು ನೀವು ಪಾಲಿಸಬಹುದಾದಂಥವು, ತೀರ ಸಹಜವಾಗಿ ಪಾಲಿಸಬಹುದಾದಂಥ ಒಂದಷ್ಟು ನಿಯಮಗಳನ್ನು ನಿಮ್ಗೆ ಹೇಳ್ತೀನಿ. ಜೀವನ ಎಷ್ಟು ಆರಾಮಾಗಿರುತ್ತೆ ಅಂದರೆ, ನಮ್ಮ ಇಡೀ ಜೀವನದಲ್ಲಿ ಅವಿಭಾಜ್ಯ ವಸ್ತು ಅಂದರೆ ಯಾವುದು? ರೊಕ್ಕ, ದುಡ್ಡು. ಆ ದುಡ್ಡಿನ ತತ್ವಾರವೇ ನಮ್ಮನ್ನು ಇನ್ನಿಲ್ಲದ ಹಾಗೆ ಹೆಣಗಾಡುವ ಹಾಗೆ ಮಾಡ್ತದೆ. ನಮ್ಮ ಅಪೇಕ್ಷೆಗಳು ಜಾಸ್ತಿ ಇರ್ತವೆ, ನಮ್ಮ ಬಯಕೆಗಳು ಜಾಸ್ತಿ ಇರ್ತವೆ, ನಮ್ಮ ಅಗತ್ಯತೆಗಳು ಜಾಸ್ತಿ ಇರ್ತವೆ. ಅದಕ್ಕೆ ತಕ್ಕ ಹಾಗೆ ಆದಾಯ ಇರೋದಿಲ್ಲ. ಆದಾಯ ಇದ್ದು ಒಂದೊಂದು ಸಲ ಹೆಚ್ಚಿನ ಖರ್ಚುಗಳಾಗ್ಬಿಡ್ತವೆ ಬೇರೆ ಬೇರೆ ಕಾರಣಕ್ಕಾಗಿ. ಇದನ್ನು ಸರಿದೂಗಿಸುವುದರಲ್ಲಿ ನಾವು ಬಹಳಷ್ಟು ಹೆಣಗಾಡಬೇಕಾದ ಅಗತ್ಯತೆ ಬರುತ್ತೆ. ಹಾಗಾದರೆ ಇದೆಲ್ಲದರಿಂದ ಮುಕ್ತಿ ಪಡೆದು ಆರಾಮಾಗಿರೋದು ಹೆಂಗೆ? ಮೊದಲನೇದಾಗಿ, ಆದಷ್ಟು ನೀವು ಜೀವನದಲ್ಲಿ ಕ್ರೆಡಿಟ್ ಕಾರ್ಡನ್ನು ಬಳಸಲಾರದೆ ಯು ಪಿ ಐ ಮೂಲಕ ಪೇಮೆಂಟ್ಗಳನ್ನು ಮಾಡಿ. ಅಂದರೆ ಫೋನ್ಪೇ, ಗೂಗಲ್ ಪೇ ಮೂಲಕ ನಿಮ್ಮ ಪೇಮೆಂಟ್ಗಳನ್ನು ಮಾಡಿ. ಕ್ರೆಡಿಟ್ ಕಾರ್ಡ್ ನಿಮಗೆ ಆಸೆಯನ್ನು ತೋರಿಸುತ್ತೆ. ನಿಮ್ಗೆ ನಲವತ್ತೈದು ದಿವಸದ ಕ್ರೆಡಿಟ್ ಕೊಡ್ತೀನಿ, ಮೂವತ್ತು ದಿವಸದ ಕ್ರೆಡಿಟ್ ಕೊಡ್ತೀನಿ ಅಂತೆಲ್ಲ ಆಸೆ ತೋರಿಸುತ್ತೆ. ಕ್ರೆಡಿಟ್ ಕಾರ್ಡ್ ಬಳಸುವ ಒಂದು ವ್ಯಸನ ಶುರುವಾಗೋದು ಯಾಕೆಂದರೆ, ದುಡ್ಡನ್ನು ನಾವು ಕೊಡಬೇಕಾಗಿಲ್ಲ, ಕಾರ್ಡ್ ಕೊಟ್ಟರಾಯ್ತು, ಪ್ಲಾಸ್ಟಿಕ್ ಕಾರ್ಡು, ನಮ್ಮ ದುಡ್ಡು ಕೊಟ್ಟಿದ್ದೀವಿ ಅನ್ನುವಂಥ ನೋವು ನಮ್ಮೊಳಗೆ ಇರೋದಿಲ್ಲ ಅಂತ ಎಲ್ಲರೂ ಕ್ರೆಡಿಟ್ ಕಾರ್ಡ್ ಬಳಸ್ತಾರೆ. ಕ್ರೆಡಿಟ್ ಕಾರ್ಡ್ ಇರೋರ ಹತ್ರ ಒಂದು ಸಲ ಹೋಗಿ ಕೇಳಿ, ಯಾಕೆ ಕ್ರೆಡಿಟ್ ಕಾರ್ಡಿಂದ ನೀವು ಪೇಮೆಂಟ್ ಮಾಡ್ತಾ ಇದೀಯಾ ಅಂತ ನೀವು ಕೇಳಿ ನೀವು ಕೇಳಿದರೆ ಅವ್ರು ಹೇಳ್ತಾರೆ, ನೋಡಿ ದುಡ್ಡು ಕೊಟ್ಟದ್ದು ಫೀಲ್ ಇರಲ್ಲ ಅಲ್ಲಿ, ಆಮೇಲೆ ಕಟ್ಟೋದಲ್ವಾ, ಅದಕ್ಕೋಸ್ಕರ ನಾವು ಕ್ರೆಡಿಟ್ ಕಾರ್ಡ್ನಿಂದ ಕೊಡ್ತೀವಿ ಪೇಮೆಂಟು, ಆಮೇಲೆ ಕಟ್ಟಿದ್ರೆ ಆಯ್ತು, ಹೆಂಗಿದ್ರು ಸಂಬಳ ಬರುತ್ತಲ್ಲ ಮೂವತ್ತೊಂದನೇ ತಾರೀಕು ಒಂದನೇ ತಾರೀಕು, ಕರೆಕ್ಟಾಗಿ ಅದಕ್ಕೆ ಅಡ್ಜಸ್ಟ್ ಮಾಡಿಬಿಡ್ತೀವಿ, ಕಟ್ಬಿಡ್ತೀವಿ ಅಂತ. ನಿಮ್ಮ ಕಡೆ ಇರುವ ದುಡ್ಡಿನಲ್ಲಿ ಪೇಮೆಂಟ್ಗಳನ್ನು ಮಾಡಿ.
ಅವಾಗೇನಾಗತ್ತೆ, ಆರ್ಥಿಕವಾದಂಥ ಶಿಸ್ತು ನಿಮ್ಮ ಜೀವನದಲ್ಲಿ ಬರುತ್ತೆ. ದುಡ್ಡಿದೆಯಾ, ಖರ್ಚು ಮಾಡ್ತೀವಿ. ದುಡ್ಡಿಲ್ಲ ಅಂದರೆ ಮುಂದಿನ ತಿಂಗಳು ಬರುವ ಸಂಬಳಕ್ಕಾಗಿ ಈ ತಿಂಗಳು ಖರ್ಚು ಮಾಡುವಂಥ ಪರಿಪಾಠ ಹೊರಟು ಹೋಗುತ್ತೆ. ಹಾಗಾದ್ರೆ ಕ್ರೆಡಿಟ್ ಕಾರ್ಡ್ ಬಳಸಬಾರ್ದಾ? ಕ್ರೆಡಿಟ್ ಕಾರ್ಡ್ ಬಳಸಬೇಕು. ಯಾವಾಗ ಬಳಸಬೇಕು? ಯಾವಾಗ ಅಂದರೆ ಆ ಕ್ರೆಡಿಟ್ ಕಾರ್ಡ್ನಿಂದ ನಾವು ಖರೀದಿ ಮಾಡುವ ವಸ್ತುಗೆ ತೀರಾ ಅಗ್ಗದಲ್ಲಿ ದೊರಕುವುದಾದರೆ, ಉದಾಹರಣೆಗೆ ನನ್ನ ತಮ್ಮನ ಮಗ ಐಫೋನ್ ತೊಗೋಬೇಕು ಅಂತ ಮಾಡಿದ್ದ, ಅದರ ಬೆಲೆ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ. ನೀವು ಕ್ರೆಡಿಟ್ ಕಾರ್ಡ್ ಮೂಲಕ ಕೊಟ್ಟರೆ ನಿಮಗೆ ಒಂಬತ್ತು ಸಾವಿರ ರೂಪಾಯಿ ಅದಕ್ಕೆ ಡಿಸ್ಕೌಂಟ್ ಇದೆ ಅಂತ. ಆತ ಸಾಫ್ಟ್ವೇರ್ ಇಂಜಿನಿಯರು, ಆತನಿಗೆ ತಿಂಗಳ ಮೂವತ್ತನೇ ತಾರೀಕು ಸಂಬಳ ಬರುತ್ತೆ. ಆತ ಕ್ರೆಡಿಟ್ ಕಾರ್ಡ್ ಮೂಲಕ ಆ ಮೊಬೈಲನ್ನು ಖರೀದಿ ಮಾಡ್ದ. ಖರೀದಿ ಮಾಡಿದ್ಮೇಲೆ ಮುಂದಿನ ತಿಂಗಳು ಅದರ ಇನ್ನು ದುಡ್ಡೇನಿದೆ ಒಟ್ಟು ಮೊತ್ತವನ್ನು ಅಕೌಂಟ್ಗೆ ಹಾಕಿ ಅದನ್ನ ಕ್ಲಿಯರ್ ಮಾಡಿಬಿಟ್ಟ. ಯಾವ ಇ ಎಮ್ ಐ ಇರಲಿಲ್ಲ, ಏನಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಕ್ರೆಡಿಟ್ ಕಾರ್ಡ್ ಸರಿ. ಯಾವುದೋ ಒಂದು ಬಟ್ಟೆ ತುಂಬ ಆಕರ್ಷಕವಾಗಿದೆ ಅಂತ ತೆಗೆದುಕೊಳ್ಳುವಾಗ ಕ್ರೆಡಿಟ್ ಕಾರ್ಡ್ ಬಳಸುವುದು, ಇನ್ಯಾವುದೋ ಪಾರ್ಟಿಗೆ ಹೋದಾಗ ಬಿಲ್ ಕೊಡಬೇಕು ಅನ್ನುವಂಥ ಡಂಬಾಚಾರಕ್ಕೆ ಕ್ರೆಡಿಟ್ ಕಾರ್ಡ್ ಕೊಡೋದು, ಬೇರೆದವರೆಲ್ಲ ನೋಡ್ತಾ ಇದ್ದಾರೆ ನಾನೇ ಬಿಲ್ ಕೊಡುವ ಮೂಲಕ ನಾನು ದೊಡ್ಡ ಮನುಷ್ಯ ಅನ್ಸ್ಕೋಬೇಕು ಅಂತ ಕ್ರೆಡಿಟ್ ಕಾರ್ಡ್ ಕೊಡೋದು, ಇವೆಲ್ಲ ಯೋಗ್ಯವಲ್ಲ. ಆದ್ದರಿಂದ ಆರ್ಥಿಕ ಶಿಸ್ತಿಗಾಗಿ ಯು ಪಿ ಐಯನ್ನು ಬಳಸಿ. ಒಂದು ದಿವಸ ವಾರದಲ್ಲಿ ಉಪವಾಸ ಇರೋದರಿಂದ ನಮ್ಮ ಇಡೀ ವ್ಯವಸ್ಥೆ ದೈಹಿಕ ಆರೋಗ್ಯ ಸರಿ ಹೋಗುತ್ತೆ ಅಂತ ವೈಜ್ಞಾನಿಕವಾಗಿ ಮಾಡಿದ್ದದು. ಇನ್ನು ಕೆಲವರು ಶ್ರಾವಣ ಸೋಮವಾರ ಮಾಡಲ್ಲ, ಅಥವಾ ಇನ್ಯಾವುದೋ ಏಕಾದಶಿ ದಿವಸ ಉಪವಾಸ ಇರ್ತಾರೆ. ಹಾಗೆಯೇ ದುಡ್ಡಿನ ವಿಷಯದಲ್ಲಿ ವ್ರತವನ್ನು ಮಾಡೋದು. ಏನು ವ್ರತ ಮಾಡೋದು? ವಾರಕ್ಕೆ ಒಂದು ದಿವಸ ನಾನು ಯಾವುದೇ ರೀತಿಯಾದಂಥ ಪೇಮೆಂಟನ್ನು ಮಾಡೋದಿಲ್ಲ. ಯಾರು ತಮ್ಮ ಜೀವನದಲ್ಲಿ ಆರ್ಥಿಕ ಶಿಸ್ತನ್ನು ಮಾಡಲಿಕ್ಕೆ ಒಂದು ದಿವಸ ಹೊರಗಡೆ ಪೇಮೆಂಟ್ ಮಾಡದೇ ಇರೋದ್ರಿಂದ ಒಂದಷ್ಟು ಖರ್ಚಿನಿಂದ ನಾವು ಬಚಾವಾಗ್ತೀವಿ. ಒಂದು ದಿವಸ ವಾರಕ್ಕೆ ಮಾಡಿ ನೋಡಿ, ಇವತ್ತು ನಂದು ಏನು ಖರ್ಚು ಹೊರಗಡೆ ಖರ್ಚಿಲ್ಲಪ್ಪ ಅಂದ್ಬಿಡಿ, ಅವತ್ತು ನಿಮ್ಮ ಇಡೀ ದಿನಚರಿಯ ಬದಲಾಗಿರುತ್ತೆ. ಒಂದು ವೇಳೆ ನಾಳೆ ನನ್ನ ಖರ್ಚಿಲ್ಲ ಅಂದಾಗ ನನ್ನ ದಿನಚರಿಯ ರೀತಿ ರಿವಾಜುಗಳು ಬದಲಾಗ್ಬಿಡ್ತವೆ. ಎಲ್ಲೇ ಶಾಪಿಂಗ್ ಹೋದರೂ, ಮಾಲ್ಗೆ ಹೋಗಿ, ಕಿರಾಣಿ ಅಂಗಡಿ ಹೋಗಿ, ಎಲ್ಲೇ ಹೋಗಿ ಒಂದು ಶಾಪಿಂಗ್ ಲಿಸ್ಟ್ ಅಂತ ಮಾತ್ರ ಇಟ್ಕೊಳ್ಳಿ. ಯಾಕೆಂದರೆ ನಾವು ತರುವ ಕಿರಾಣಿ ಸಾಮಾನಿನಲ್ಲಿ ಶೇಕಡ ತೊಂಬತ್ತರಷ್ಟು ಟಾಯ್ಲೆಟ್ರೀಸ್ ಇರ್ತವೆ, ಹತ್ತು ಪರ್ಸೆಂಟ್ ಮನೆಗೆ ಬೇಕಾದಂಥ ಅತ್ಯಗತ್ಯವಾದ ಅಕ್ಕಿ, ಬೇಳೆ, ಗೋಧಿ. ಯಾಕೆಂದರೆ ನಾವು ಮನೆ ತಿಮ್ಮಂದು ತಿನ್ನೋದೇ ಕಡಿಮೆ ಆಗಿ ಎಲ್ಲ ಝೊಮ್ಯಾಟೊ ಸ್ವಿಗ್ಗಿಯಿಂದ ತರಿಸೋ ಕಾಲ, ಖಾನಾವಳಿಗೆ ಹೋಗಿ ಊಟ ಮಾಡೋ ಕಾಲ, ಸಂಜೆ ಆದರೆ ಹೋಟೆಲ್ಗೆ ಹೋಗಿ ದೋಸೆ ತಿನ್ಕೊಂಬರೋ ಕಾಲ ಇದು. ಒಂದೊಂದು ಭಾಗಕ್ಕೆ ಒಂದೊಂದು ವಸ್ತುವನ್ನು ಈಗ ನಮಗೆ ಖರೀದಿ ಮಾಡುವಂಥ ವ್ಯವಸ್ಥೆ ಬಂದ್ಬಿಟ್ಟಿದೆ. ಮುಂಚೆ ನಾವು ಅಂಟ್ವಾಳಕಾಯಿ ಹಚ್ಕೊಂಡು ಸ್ನಾನ ಮಾಡ್ತಾಯಿದ್ವಿ, ಅದ್ಭುತವಾಗಿ ಕೂದಲಿರ್ತಿದ್ವು, ಯಾವ ಕೂದಲು ಉದುರ್ತಿರ್ಲಿಲ್ಲ. ಆದರೆ ಈಗ ಫಸ್ಟಿಗೆ ಶಾಂಪು ಹಾಕಿ ತೊಳಿರಿ, ಅದಾದಮೇಲೆ ಕಂಡೀಷ್ನರ್ ಹಾಕಿ, ಅದಾದಮೇಲೆ ಜೆಲ್ ಹಾಕಿ, ಅದಾದಮೇಲೆ ಸೀರಮ್ ಹಾಕಿ, ಇಷ್ಟನ್ನು ಕೂದಲಿಗೆ ಹಾಕ್ಕೊಂಡು ಏನು ಕೂದಲು ಭಾಳ ಏನು ಶ್ರೀದೇವಿ ಥರ ಅಥವಾ ಈಗಿರುವಂಥ ಕರೀನಾ ಕಪೂರ್ ಥರ ಅಥವಾ ಈಗಿರೋ ಹೀರೋಯಿನ್ಗಳ ಥರ ಏನಾರು ಆಗಿರ್ತಾವೆ, ಏನಾಗೋದಿಲ್ಲ. ಆದರೆ ನಮ್ಮಿಂದ ಖರ್ಚು ಮಾಡಿಸುವಂಥ ವಿಧಾನಗಳನ್ನು ಈ ಉತ್ಪಾದಕರು ಕಂಡು ಹಿಡಿದ್ಬಿಟ್ಟಿರ್ತಾರೆ. ಆದ್ದರಿಂದ ನಮಗೇನು ಬೇಕು ಅನ್ನುವಂಥ ಸಾಮಾನಿನ ಪಟ್ಟಿಯನ್ನು ಮಾಡ್ಕೊಳ್ಳಿ. ಆ ಪಟ್ಟಿಯ ಆಚೆ ಈಚೆ ದಯವಿಟ್ಟು ಹೋಗಬೇಡಿ. ರೆಂಟಿಂಗ್ ಅನ್ನೋದು ಏನು? ರೆಂಟಿಂಗ್ ಅಂದರೆ ನಮಗೆ ಈಗ ಎಲ್ಲೋ ಟೂರ್ ಹೋಗೋದಿದೆ, ನಮ್ಮ ಮನೇಲಿ ಆರೇಳು ಜನ ಇದ್ದೀವಿ, ನಾವು ಆರೇಳು ಜನ ಇದ್ದೀವಿ, ನಾವು ಕಾರ್ ತೊಗೊಳ್ಳುವಾಗ ನಾವು ಇನೋವಾ ತೊಗೊಂಡ್ಬಿಡೋಣ. ನಾವು ಇಷ್ಟೂ ಜನ ಮನೆಯಿಂದ ಕೂತು ಹೋಗೋದು ಅಮಾವಾಸ್ಯೆಗೊಮ್ಮೆ ಹುಣ್ಣಿಗೊಮ್ಮೆ, ನಿತ್ಯ ಏನು ಎಲ್ಲರೂ ಹೋಗಲ್ಲ. ಇಡೀ ಕಾರಲ್ಲಿ ಒಬ್ಬನೇ ವ್ಯಕ್ತಿ ಎಲ್ಲ ಕಡೆ ಸುತ್ತಾಡ್ತಾ ಇರ್ತಾನೆ, ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಆದರೆ ಎಲ್ಲರಿಗೋಸ್ಕರ ಬೇಕು ಅನ್ನೋ ಕಾರಣಕ್ಕೆ ಇನೋವಾ ಕಾರನ್ನು ಖರೀದಿ ಮಾಡಿಬಿಡೋದು. ನಮ್ಮ ಕುಟುಂಬ ದೊಡ್ಡದು ಅನ್ನೋದು, we we need big car ಅಂತ ಅಗತ್ಯ ಇಲ್ಲ. ನೀವು ಒಂದು ಆಲ್ಟೋನೋ ಮತ್ತೊಂದು ಅಥವಾ ಯಾವುದೋ ಒಂದು ಮಿಡ್ಲ್ ಮಿಡ್ ರೇಂಜ್ ಕಾರ್ನ ಇಟ್ಕೊಂಡು ಜೀವನ ಮಾಡಿ. ಯಾವತ್ತು ನಿಮ್ಗೆ ಅಗತ್ಯ ಇದೋ ಅವತ್ತು ಇನೋವಾ ಬಾಡಿಗೆ ತೊಗೊಂಡ್ರು ಕೂಡ ಅದು ಚೀಪಾಗಿ ಬರುತ್ತೆ. ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ರಿಲಯನ್ಸ್ ಅಂತ ರಿಲಯನ್ಸ್ ಕಂಪ್ನಿ ಪಾತಾಳಗಂಗಾ ಯೋಜನೆಯನ್ನು ಮಾಡಿದ ಗುಜರಾತ್ನಲ್ಲಿ. ಅವರು ಯಾವ ಕಾರನ್ನು ಖರೀದಿ ಮಾಡಿರಲಿಲ್ಲ. ಒಂದು ಏಜೆನ್ಸಿ ಇತ್ತು, ಆ ಏಜೆನ್ಸಿಯಿಂದ ಕಾರನ್ನು ತರಿಸ್ತಾ ಇದ್ರು. ಯಾಕೆಂದರೆ ಹೈಯರ್ ಫೈಯರ್ ಫರ್ಗೆಟ್ ಅನ್ನೋದು ಈ ಮುಖೇಶ್ ಅಂಬಾನಿ ಅವರ ಅಪ್ಪ ಧೀರುಭಾಯ್ ಅಂಬಾನಿ ಅವರ ಪಾಲಿಸಿ ಆಗಿತ್ತು. ಏನು ಹಂಗಂದರೆ ಹೈಯರ್ ಫೈಯರ್ ಫರ್ಗೆಟ್ ಅಂದರೆ ಏನು? ಹೈಯರ್ ಅಂದರೆ ಕಾರನ್ನು ಕ ಹೈಯರ್ ಮಾಡೋದು. ನಮ್ಮ ಸ್ವಂತ ಆದರೆ ಅದು ರಿಪೇರಿ ಮಾಡಿಸ್ಬೇಕು, ರಿಪೇರಿ ಮಾಡಿಸೋದಿಲ್ಲ. ಬಾ ಕಾರ್ ತೊಗೊಂಬಾ ಅಂತ ಕಾರ್ ಬರುತ್ತೆ. ಫೈಯರ್ ತಡವಾಗಿ ಯಾಕೆ ಬಂದೆ ನೀನು, ಕಾರ್ ಕ್ಲೀನಾಗಿ ಇಟ್ಕೊಂಡಿಲ್ಲ, ಬೈಬೋದು ನೀವು. ಬೈದದ್ದನ್ನು ಮರ್ತು ಬಿಡ್ಬೋದು. ನಿಮಗೂ ಆ ಕಾರ್ಗೂ ಯಾವುದೇ ರೀತಿಯಾದಂಥ ಅಟ್ಯಾಚ್ಮೆಂಟ್ ಇರೋದಿಲ್ಲ. ನಿಮ್ಮ ಬಟ್ಟೆಗಳನ್ನು ಕೂಡ ಬಾಡಿಗೆಗೆ ತೆಗೆದುಕೊಂಡು ಹೋಗ್ಬೋದು, ಆಭರಣಗಳನ್ನು ಬಾಡಿಗೆಗೆ ತೆಗೆದುಕೊಂಡು ಹೋಗ್ಬೋದು. ಆ ಸವಲತ್ತು ಇವತ್ತಿನ ಕಾಲಘಟ್ಟದಲ್ಲಿದೆ. ಹಾಗಂತ ನೀವು ಎಲ್ಲವನ್ನೂ ಖರೀದಿ ಮಾಡಿ ನಿಮ್ಮ ಮನೆಯನ್ನು ಸ್ಟೋರೇಜ್ ರೂಮ್ ಯಾಕೆ ಮಾಡ್ತೀರಿ? ನಿಮ್ಮ ಅನಗತ್ಯವಾದ ನಿಮ್ಮ ಹೊರೆಯನ್ನು ಯಾಕೆ ಹೆಚ್ಚಿಸ್ಕೋತೀರಿ? ಯಾವಾಗಲೂ ಖರೀದಿ ಮಾಡುವಾಗ ದೊಡ್ಡದನ್ನು ಖರೀದಿ ಮಾಡಿ. ಆ ಯೂನಿಟ್ ದೊಡ್ಡದಾಗಿದ್ದಾಗ ನಿಮಗೆ ಅದು ಕಡಿಮೆ ದರದಲ್ಲಿ ಲಭ್ಯ ಆಗುತ್ತೆ. ಸಣ್ಣ ಪ್ಯಾರಾಶೂಟ್ ಆಯಿಲ್ ತೊಗೊಂಡ್ರೆ ರೇಟ್ ಜಾಸ್ತಿ, ದೊಡ್ಡ ತೊಗೊಂಡಾಗ ರೇಟ್ ಕಡಿಮೆ. ಕಾಲು ಲೀಟ್ರ್ ಡಬ್ಬಿಗೆ ರೇಟ್ ಜಾಸ್ತಿ, ಒಂದು ಲೀಟ್ರದಕ್ಕೆ ರೇಟು ಕಡಿಮೆ, ಅಂದರೆ ಕಂಪ್ಯಾರಿಟಿವ್ಲಿ ಕಡಿಮೆ. ಆದ್ದರಿಂದ ಯಾವಾಗಲೂ ಖರೀದಿ ಮಾಡುವಾಗ ಅದರ ಮೇಲಿನ ಬೆಲೆಯನ್ನು ಗಮನಿಸಿ, ಎಕ್ಸ್ಪೈರಿ ಡೇಟನ್ನು ನೋಡಿ, ಐವತ್ತು ಎಮ್ ಎಲ್ಗೆ ಎಷ್ಟು, ಐದುನೂರು ಎಮ್ ಎಲ್ಗೆ ಎಷ್ಟು ನೋಡಿ ತೆಗೆದುಕೊಳ್ಳಿ. ಇವೆಲ್ಲ ಭಾಳ ಕ್ಷುಲ್ಲಕ ಅನ್ನಿಸ್ತವೆ, ಆದರೆ ಇವೆಲ್ಲ ನಿಮ್ಮ ಬದುಕನ್ನು ಹಸನಾಗಿಸುವ, ಬದುಕಿನಲ್ಲಿ ಸಂಕೀರ್ಣತೆ ಬರಲಾರ್ದ ಹಾಗೆ ಮಾಡುವ ಮತ್ತು ನಿಮ್ಮ ಬದುಕನ್ನು ಯಾವುದೇ ಧಾವಂತ ಇರಲಾರ್ದ ಹಾಗೆ ಕಳೆಯಲಿಕ್ಕೆ ಬೇಕಾದಂಥ ಮೈಕ್ರೋ ಮ್ಯಾನೇಜ್ಮೆಂಟ್ ಸಿಸ್ಟಮು. ಇದನ್ನು ನಮಗೆ ಮಾಡಲಿಕ್ಕಾಗದೇ ಇದ್ದರೆ ನಮ್ಮ ಹೆಂಡತಿಗೆ ಹೇಳ್ಕೊಟ್ಬಿಟ್ರೆ ಆಕೆ ಮಾಡ್ಕೋತಾರೆ. ಯಾವುದೇ ಸಾಲವನ್ನು ಕಡಿಮೆ ಬಡ್ಡಿ ದರ ಅಂತ ಹಾಗೆ ಉಳಿಸ್ಕೋಬೇಡಿ. ಈಗ ಎಜುಕೇಷನ್ ಲೋನ್ ಮಾಡ್ತೀವಿ, ಇಲ್ಲರಿ ಏಳು ಎಂಟು ಪರ್ಸೆಂಟ್ ಇದೆ, ಇಪ್ಪತ್ತು ವರ್ಷ ಟೈಮ್ ಇದೆ, ಬಿಡಬೇಡಿ. ಹೌಸಿಂಗ್ ಲೋನ್ ಬರೀ ನೈನ್ ಪರ್ಸೆಂಟು, ಮನೆ ಮೌಲ್ಯ ಜಾಸ್ತಿ ಆಗ್ತಾ ಇದೆ. ಐವತ್ತು ಲಕ್ಷಕ್ಕೆ ತೊಗೊಂಡಿದ್ದೆ, ಈಗ ಒಂದೂವರೆ ಕೋಟಿ ಆಗಿದೆ. ಇನ್ಸ್ಟಾಲ್ಮೆಂಟ್ ಎಲ್ಲ ಕಟ್ತಾ ಇರೋಣಂತೆ. ಯಾವಾಗಲೂ ಹೌಸಿಂಗ್ ಲೋನು, ಯಾವುದೇ ಲೋನ್ ಆದರೂ ಕೂಡ ಪ್ರಾರಂಭದಲ್ಲಿ ಅಸಲನ್ನು ತೆಗೆದುಕೊಳ್ಳುವುದಿಲ್ಲ ಅವರು. ಕೇವಲ ಬಡ್ಡಿಯನ್ನು ಮಾತ್ರ ತಗೋತಾ ಇರ್ತಾರೆ. ಅಸಲಿಗೆ ಅಸಲು ಹಾಗೇ ಇರ್ತದೆ. ನೀವು ಕಟ್ಟುವ ದುಡ್ಡು ದುಡ್ಡೆಲ್ಲ ಬಡ್ಡಿಗೆ ಹೋಗ್ತಾ ಇರುತ್ತೆ, ಅಸಲಿನಲ್ಲಿ ಕಡಿಮೆ ಆಗ್ತಾನೆ ಇರೋದಿಲ್ಲ. ಹತ್ತು ವರ್ಷ ಬಿಡ್ರಿ, ಸಾಲ ಅಷ್ಟೇ ಇರ್ತದೆ ರೀ. ಅದಕ್ಕೆ ಸಾಲವನ್ನು ತೀರಿಸುವ ಅವಕಾಶ ಬಂದಾಗ, ಯಾವುದಾದ್ರೂ ದುಡ್ಡು ಬಂದಾಗ ಚಂಕ್ ದುಡ್ಡು ತೆಗೆದುಕೊಂಡು ಹೋಗಿ ಅದನ್ನು ಕ್ಲಿಯರ್ ಮಾಡಿಬಿಡಿ, ನಿಮಗೆ ಭಾಳ ಸಹಾಯ ಮಾಡುತ್ತೆ. ಫಿಫ್ಟಿ ಥರ್ಟಿ ಟ್ವೆಂಟಿ ಪಾಲಿಸಿಯನ್ನು ಲೈಫಲ್ಲಿ ಇಟ್ಕೊಳ್ಳಿ. ಐವತ್ತು ಪರ್ಸೆಂಟು ನಿಮ್ಮ ಅತ್ಯವಶ್ಯಕ ಜೀವನಕ್ಕೆ, ಅಂದರೆ ನಿಮ್ಮ ಕರೆಂಟ್ ಬಿಲ್ಲು, ನಿಮ್ಮ ಪೆಟ್ರೋಲು, ಕಾರಿನ ಪೆಟ್ರೋಲು, ನಿಮ್ಮ ಮನೆ ಬಾಡಿಗೆ, ನಿಮ್ಮ ಮನೆ ಕಿರಾಣಿ ಸಾಮಾನು, ಇದೆಲ್ಲ ಐವತ್ತು ಪರ್ಸೆಂಟ್ನಲ್ಲಿ ಆಗಬೇಕು. ಮೂವತ್ತು ಪರ್ಸೆಂಟಲ್ಲಿ ನಿಮ್ಮ ಶೋಕಿಗಳೇನಿದಾವಲ್ಲ, ತಿಂಗಳಿಗೆ ಒಂದು ದಿವಸ ಹೋಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಮಕ್ಕಳನ್ನ ಅಂತಿರುತ್ತೆ, ಇನ್ಯಾವುದೋ ಮಕ್ಕಳಿಗೆ ವಿಶೇಷವಾದ ಖರ್ಚುಗಳು ಅಂತಿರ್ತವೆ, ಅದು ಮೂವತ್ತು ಪರ್ಸೆಂಟ್ನಲ್ಲಿ ಮುಗಿದು ಹೋಗಬೇಕು. ಇನ್ನು ಇಪ್ಪತ್ತು ಪರ್ಸೆಂಟ್ ಇದೆಯಲ್ಲ, ಇಪ್ಪತ್ತು ಪರ್ಸೆಂಟು ಕಂಪಲ್ಸರಿ ಸೇವಿಂಗ್ಸ್ ಆಗಲೇಬೇಕು. ಸೇವಿಂಗ್ಸ್ ಆಗದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ನೀವು ನೂರು ರೂಪಾಯಿ ಸಂಪಾದನೆ ಮಾಡ್ತಿದ್ರೆ ನೀವು ಒತ್ತೆ ಇಟ್ಟು ಇಪ್ಪತ್ತು ರೂಪಾಯಿನ ಎತ್ತಿ ಇಡಲೇಬೇಕು. ನಿಮಗೆ ಎಷ್ಟೇ ಕಷ್ಟ ಆಗಲಿ, ಆ ಇಪ್ಪತ್ತು ರೂಪಾಯಿ ನಿಮ್ದು ಅಲ್ಲ ಅಂತಲೇ ನಿಮ್ಮ ಜೀವನ ಪ್ರಾರಂಭ ಆಗಬೇಕು. ನಿಮ್ಗೆ ಬರೋದೇ ಎಂಬತ್ತು ರೂಪಾಯಿ ಅಂತ ಜೀವನ ಪ್ರಾರಂಭ ಆಗಬೇಕು. ಒಂದು ಲಕ್ಷ ರೂಪಾಯಿ ಸಂಪಾದನೆ ಇದ್ದರೆ ಇಪ್ಪತ್ತು ಸಾವಿರ ರೂಪಾಯಿ ಎತ್ತಿ ಇಡಲೇಬೇಕು. ಹೀಗೆ ಮಾಡುವ ಮೂಲಕ ನಾವು ನಮ್ಮನ್ನು ಅತ್ಯಂತ ಆರಾಮವಾದ ಜೀವನ ಮಾಡಲಿಕ್ಕೆ ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯ. ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ನಮಸ್ಕಾರ.